When R C B has to bend, government crawled. ಸರ್ಕಾರ ತೆವಳ್ತು. Who is that R C B? ನಾನು ನಮ್ಮ ಮುಖ್ಯಮಂತ್ರಿಗಳ ತರನೇ ಒಬ್ಬ ಕ್ರಿಕೆಟ್ ಪ್ರೇಮಿ. I love cricket, admire them. Nineteen eighty three ನಲ್ಲಿ ಕಪಿಲ್ ದೇವ್ ನೇತೃತ್ವದಲ್ಲಿ ಆ ವರ್ಲ್ಡ್ ಕಪ್ ಗೆದ್ದಾಗ ನಮ್ಗೆಲ್ಲ ಎಷ್ಟು ಸಂತೋಷ ಆಗಿತ್ತು ನಮ್ಗೆ ಗೊತ್ತಿದೆ. ಅವಾಗ ಪೇಟ್ರಿಯಾಟಿಸಮ್ ಇತ್ತು, ಭಾರತ ಗೆಲ್ತು ಅಂತ. ಆರ್ ಸಿ ಬಿ ಭಾರತ ಟೀಮ, R C B Karnataka ಟೀಮ. ಕರ್ನಾಟಕದಲ್ಲಿ ಎಷ್ಟು ಜನ ಪ್ಲೇಯರ್ಸ್ ಇದ್ರ ಇದರಲ್ಲಿ? ಮೊನ್ನೆ ಆರ್ ಸಿ ಬಿದು ಗಲಾಟೆ ಆದ್ಮೇಲೆ ನಾವು ಇಲ್ಲಿ ಪಕ್ಕದಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಕೂತಿದ್ವಿ, ಧರಣಿ ಕೂತಿದ್ದು. ಎದುರುಗಡೆ ಆ ಆರ್ ಸಿ ಬಿ ಓನರ್ ಮನೆ ಕಾಣ್ತಾ ಇತ್ತು ನನ್ಗೆ. ಯು ಬಿ ಸಿಟಿನಲ್ಲಿ ಮೇಲ್ಗಡೆ ಮೂರ್ ಎಕರೆ ಕಟ್ಟಿದಾರ ಅಲ್ಲಿ ಬಂಗ್ಲೆ, ಅದು ನೋಡ್ತಾ ಇದ್ದೆ. ನಾವಿಲ್ಲಿ ತೀರೋಗಿರೋರ್ ಪಕ್ಕ ಕೂತಿದೀವಿ. ಆ ಬಂಗ್ಲೆ ಓನರು ಡೆಲ್ಲಿ, ಇದು ಲಂಡನ್ ಅಲ್ಲಿ ಇದ್ದಾನೆ. This is a tragedy. ಇದನ್ನ ಯಾರು ಕೂಡ ಅಲ್ಲಿಗೆಳೆಯಕ್ಕಾಗಲ್ಲ, ಯಾರು ಕೂಡ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಬಹಳ ವಿವರಗಳನ್ನ ಶ್ರೀ ಅಶೋಕ್ ಅವರು ಸಂಶೋಧನೆ ಮಾಡಿ ಸಂಗ್ರಹ ಮಾಡಿ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ಸರ್, ಈಗ ರಾಯಲ್ ಚಾಲೆಂಜರ್ಸ್ ನಲ್ಲಿ ಬ್ಯಾಂಗ್ಳೂರ್ ಒಂದೇ ನಮಗ್ ಸಂಬಂಧ. ರಾಯಲ್ ಅಲ್ಲ, ಚಾಲೆಂಜರ್ಸ್ ಅಲ್ಲ, ಮ- ಇನ್ಯಾವ್ದಪ್ಪ ಕಂಪನಿ ಇದು, ಆ ಡೆಲ್ಲಿದು, ಇದು ಲಂಡನ್ದು, ಆ ಡಿಯಾಗಿಯೋ, ಅದು ಕೂಡ ನಮ್ ಸಂಬಂಧ ಅಲ್ಲ. ಅವ್ರು ಹೇಳುದು ಅಂತ ನಮ್ ಸರ್ಕಾರ ಕುಣಿತಲ್ಲ. I pity the government. ಅವ್ರು ಯಾರೋ ಹೇಳ್ತಾರೆ, ಹಿಂದಿನ ದಿವಸ ಒಂದು ಕಬ್ಬನ್ ಪಾರ್ಕ್ ಕೊಡ್ತಾನೆ, ನಾವು ನಾಳೆ ಗೆಲ್ಲ ಚಾನ್ಸಸ್ ಇದೆ. Was it also match fixing? I don't know. ಈಗ ಸಭಾಧ್ಯಕ್ಷರೇ, ಸಮೂಹ ಸನ್ನಿ ಅಂತ ಒಂದು ಪದ ಇದೆ. ಜನ ಎಲ್ಲ ಹುಚ್ಚೆದ್ ಬಿಡ್ತಾರೆ, ಅವ್ರ ಕಂಟ್ರೋಲ್ ಮಾಡೋದೇ ಕಷ್ಟ. ಸಮೂಹ ಸನ್ನಿ ಬಂದ್ಬಿಟ್ರೆ, ಯಾರೋ ಟೀಮ್ ಬಂದಾಗ ಸಮೂಹ ಸನ್ನಿ ಬಂದ್ಬಿಡುತ್ತೆ. But government should not suffer from this mass frenzy. ಅವ್ರು ಯಾರೋ ಪ್ಲೇಯರ್ಸ್ ಬರ್ತಾರೆ ಅಂತ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗೋದು, ಅವ್ರನ್ನ ವಿಧಾನಸೌಧದ ಗ್ರ್ಯಾಂಡ್ ಸ್ಟೆಪ್ಸ್ ಅಲ್ಲಿ ಕೂರ್ಸೋದು. Who are they ultimately? They did not play for the country, they play for the crores of rupees. ಇವತ್ತು ಅಮಾಯಕರು ಇವತ್ತು ತೀರೋಗಿದ್ದಾರೆ. ಹಾ ಹೇಳ್ತಾ ಹೋದ್ರು, ಒಬ್ಬೊಬ್ರು ವಯಸ್ಸು ಹೇಳ್ತಾ ಹೋದ್ರು, ಒಬ್ಬೊಬ್ರು ಕತೆ ಹೇಳ್ತಾ ಹೋದ್ರು. ಯಾರು ಕೊಡ್ತಾರ ಅವ್ರ ಪ್ರಾಣ? ಸೊ ನನ್ಗನ್ಸುತ್ತೆ, ಸರ್ಕಾರ ಹಪಾಹಪಿತನದಲ್ಲಿ, ಪ್ರಚಾರದ ಗೀಳ್ನಲ್ಲಿ, ಕಪ್ಪು ನಮ್ದು ಅಂತ ಅನ್ಕೊಳ್ಳೋ ಭರದಲ್ಲಿ, ತಪ್ಪು ನಮ್ದಲ್ಲ ಅಂತ ಹೇಳ್ಕೊಳ್ಳೋ ರೀತಿನಲ್ಲಿ ಇವತ್ತು ಕೆಲಸ ಮಾಡಿದೆ. I think ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರದ ಈ ಅಕ್ಷಮ್ಯ ಅಪರಾಧನ ನಾವು ಕ್ಷಮಿಸಕ್ ಸಾಧ್ಯನೇ ಇಲ್ಲ. ಇನ್ಫ್ಯಾಕ್ಟ್ ಅಶೋಕ್ ಅವ್ರು ಹೇಳಿದ್ರು, ಒಬ್ಬರಾದ್ರೂ ಕೂಡ ಬೇಷರತ್ತ ಕ್ಷಮೆ ಕೇಳಿದ್ರ, ನಮ್ಮಿಂದ ತಪ್ಪಾಗ್ಬಿಟ್ಟಿದೆ, ಅಪರಾಧ ಆಗ್ಬಾರ್ದಾಗಿತ್ತು ಅಂತ ಜನದ ಮುಂದೆ ಕಣ್ಣಲ್ಲಿ ನೀರು, ನಿಜ ಕಣ್ಣಲ್ಲಿ ನೀರ್ ಹಾಕಿದ್ರು, ಬೋರಿಂಗ್ ಆಸ್ಪತ್ರೆ ಹೋದ್ರು, ಅದೆಲ್ಲ ನೋಡಿದ್ವು. ಬಹಳ ಸಲ ನನ್ನ ಅನ್ಸುತ್ತೆ ಸಭಾಧ್ಯಕ್ಷರೇ, ಎಲ್ಲೆಲ್ಲಿ ಕಣ್ಣೀರ್ ನೋಡ್ತೀನೋ ಅದರಿಂದ ಮೊಸಳೆನೂ ಕೂಡ ನೋಡ್ತೀನಿ ನಾನು. ಕಣ್ಣೀರ್ ನೋಡ್ ಕಡೆ ಎಲ್ಲ ಮೊಸಳೆನೂ ಇರುತ್ತೆ, ಅದೆಲ್ಲ ಅಂತ ಕಣ್ಣಿಂದ ಬರ್ಬೇಕು. ನಮ್ಮ ಮನೇಲಿ ಏನಾದ್ರು ಆದ್ರೆ ಆಗುತ್ತಲ್ಲ, ಆ ದುಃಖ ಆಗ್ಬೇಕು. So this government has miserably failed in preventing that incident. ಹೇಳಿದ್ದಾರೆ ಎಷ್ಟ್ ಗಂಟೆಗೆ ಡೆತ್ ಆಯ್ತು, ಎಷ್ಟ್ ಗಂಟೆಗೆ ಮೊದಲನೇ ಐದು ನಿಮಿಷ, ಎಷ್ಟ್ ಗಂಟೆಗೆ ನ್ಯೂಸ್ ಬಂತು, ಇಲ್ಲಿ ಎಷ್ಟ್ ಗಂಟೆಗೆ ಕಾರ್ಯಕ್ರಮ ಮಾಡಿದ್ರು, ಇಲ್ಲಿ ಎಷ್ಟ್ ಗಂಟೆಗೆ ಕಾರ್ಯಕ್ರಮ ಶುರು ಆಯ್ತು, ಇದೆಲ್ಲ ಆದ್ಮೇಲೂ ಕೂಡ ಅಲ್ಲ ಸ್ವಾಮಿ, ಒಬ್ಬ ಮುಖ ಉಪ ಮುಖ್ಯಮಂತ್ರಿ, ಕಾನ್ಸ್ಟಿಟ್ಯೂಷನ್ ಉಪ ಮುಖ್ಯಮಂತ್ರಿ ಅಂತ ಇಲ್ಲ, ಉಪ ಮುಖ್ಯಮಂತ್ರಿನೂ ಇಲ್ಲ, ಉಪ ಪ್ರಧಾನಮಂತ್ರಿನೂ ಇಲ್ಲ. ಅದ ಒಂದು ಪೋಸ್ಟ್ ಕೊಟ್ಟಿದ್ವಿ. ಒಬ್ರು ಉಪ ಮುಖ್ಯಮಂತ್ರಿ ನ್ಯಾಷನಲ್ ಫ್ಲಾಗ್ ಹಿಡಿದ್ರೆ ನನ್ಗೆ ಖುಷಿ ಕೊಡುತ್ತೆ. ಆರ್ ಸಿ ಬಿ ಫ್ಲಾಗ್ ಇಟ್ಕೊಂಡು ಮೆರವಣಿಗೆ ಹೋಗೋದು, ಆರ್ ಸಿ ಬಿ ಫ್ಲಾಗ್ ಇಟ್ಕೊಂಡು.